ಅಗ್ನಿಹೋತ್ರದಲ್ಲಿ, ಅಗ್ನಿಹೋಮದಲ್ಲಿ ಹೆಣ್ಣು ಗಂಡು ಅನ್ನುವಂಥ ಭೇದ ಭಾವ ಇಲ್ಲ. ಇದನ್ನು ಸರಿಯಾಗಿ ನೀವು ಅರ್ಥ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೊಂದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರುವಂತಹ ಹೋಮದ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಈ ಹೋಮದ ಹೆಸರು Agnihotra ಅಂತೇಳಿ. ತುಂಬ ಅಂದರೆ ತುಂಬಾ ಪವರ್ಫುಲ್ ಆಗಿರೋ ಹೋಮ ಇದು. ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ನಿಮಗೆ ಅನಾರೋಗ್ಯ ಸಮಸ್ಯೆ ಇದೆ ಅಂತಂದರೆ, ಅಥವಾ ಮಾನಸಿಕ ತೊಂದರೆ ಇದೆ ಅಂತಂದರೆ, ಅಥವಾ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅಥವಾ ದುಷ್ಟಶಕ್ತಿಗಳ ಒಂದು ಸಮಸ್ಯೆ ಇದೆ ಅಂತಂದರೆ, ಹಾಗೆಯೇ ಹಣಕಾಸಿನ ತೊಂದರೆಗಳಂತಹ ಇನ್ನೂ ಅನೇಕ ಸಮಸ್ಯೆಗಳು ಇದೆ ಅಂತಂದರೆ ನೀವು ಅಗ್ನಿಹೋತ್ರವನ್ನು ಖಂಡಿತವಾಗಿಯೂ ಮಾಡಲೇಬೇಕು. ಸರ್ವರೋಗಕ್ಕೂ ಮದ್ದು ಈ Agnihotra ಅಂತಲೇ ಹೇಳ್ಬೋದು. ಹಾಗಿದ್ರೆ ಈಗ ಈ Agnihotra ಅಂತಂದರೆ ಏನು, ಇದರಿಂದ ಆಗುವ ಪ್ರಯೋಜನಗಳೇನು, ಈ ಅಗ್ನಿಹೋತ್ರವನ್ನು ಮಾಡಲಿಕ್ಕೆ ಇರುವ ನಿಯಮಗಳೇನು ಅಂತೇಳಿ ನೀವು ಕೇಳ್ಬೋದು. ಈ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ನನ್ನ reiki ಗುರುಗಳಾದ ರಜನಿ ಅರವಿಂದ್ ಗುರೂಜಿಯವರು ಉತ್ತರವನ್ನು ನೀಡ್ತಾರೆ. ಅವರ ವೇದಿಕ ನಯನ ಕಾನ್ಷಿಯಸ್ ಐಸ್ ಅನ್ನುವ ಒಂದು ಯೂಟ್ಯೂಬ್ ಚಾನಲಲ್ಲಿ ಡೀಟೇಲ್ ಆಗಿ ಅಗ್ನಿಹೋತ್ರದ ವಿಡಿಯೋವನ್ನು ಹಾಕಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿ ಆ ವಿಡಿಯೋವನ್ನು ನೀವು ಡೀಟೇಲ್ ಆಗಿ ನೋಡ್ಬೋದು. ಇವತ್ತಿನ ಈ ನನ್ನ ವಿಡಿಯೋದಲ್ಲಿ ಅವರು ಅಗ್ನಿಹೋತ್ರದ ಬಗ್ಗೆ ಹೇಳಿರುವ ವಿಡಿಯೋದ ಒಂದು ಸಣ್ಣ ಕ್ಲಿಪ್ಪಿಂಗನ್ನು ಹಾಕಿದ್ದೇನೆ. ಈಗ ಅದನ್ನು ನೋಡ್ಕೊಂಡು ಬನ್ನಿ.
ಇಲ್ಲಿ ದೊಡ್ಡವರು ಗಂಡಸರೇ ಇದನ್ನು ಹೋಮವನ್ನು ಮಾಡಬೇಕು ಅನ್ನೋಂಥದ್ದು ನಮಗೆ ಇದು ಗೊತ್ತಿರೋವಂಥದ್ದು. ಆದರೆ ಅಗ್ನಿಹೋತ್ರದಲ್ಲಿ, ಅಗ್ನಿಹೋಮದಲ್ಲಿ ಹೆಣ್ಣು ಗಂಡು ಅನ್ನುವಂಥ ಭೇದ ಭಾವ ಇಲ್ಲ. ದೊಡ್ಡವರು ಚಿಕ್ಕವರು ಅನ್ನುವಂಥ ಒಂದು ಭೇದ ಭಾವನೂ ಇಲ್ಲ. ಯಾವುದೇ ಒಂದು ಜಾತಿಯ ನಿರ್ಬಂಧನೆ ಇಲ್ಲ. ಜಾತಿಯ ನಿರ್ಬಂಧನೆ ಇಲ್ಲ ಅಂದರೆ ಎಷ್ಟೋ ಜನಕ್ಕೆ ನಾನಿವಾಗ reiki ಕ್ಲಾಸನ್ನು ಮಾಡುವಾಗಲೇ ಸುಮಾರು ಜನ ಕೇಳ್ತಾರೆ, ಮೇಡಮ್ ನಾವು ನಾನ್ ವೆಜಿಟೇರಿಯನ್ಸು, ರೇಕಿಯನ್ನು ಕಲಿತ್ರೆ ನಾನ್ ವೆಜ್ ತಿನ್ಬಹುದಾ ತಿನ್ನಬಾರ್ದಾ, ಇದೆಲ್ಲದೂ ಅವ್ರಿಗೆ ತುಂಬ ಡೌಟಾಗಿ ಇರೋದ್ರಿಂದ ನಾನು ಇಲ್ಲಿ Agnihotra, ಅಗ್ನಿಹೋಮವನ್ನು ವೆಜಿಟೇರಿಯನ್ಸೇ ಮಾಡಬೇಕು, ನಾನ್ ವೆಜಿಟೇರಿಯನ್ಸ್ ಮಾಡಬಾರ್ದು, ಇದು ಕೂಡ ಯಾವುದೇ ಒಂದು ನಿರ್ಬಂಧನೆ ಇಲ್ಲಿ ಇಲ್ಲ. ಏನೇನೆಲ್ಲ ಬೆನಿಫಿಟ್ಸ್ ಇದೆ ಇದರಲ್ಲಿ ಅಂತ ಹೇಳಿದರೆ, ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಬೆನಿಫಿಟ್ಸ್ ಇದೆ ಈ ಒಂದು ಅಗ್ನಿಹೋಮದಲ್ಲಿ. ಅಂದರೆ ಮಾನಸಿಕವಾಗಿ ಎಷ್ಟೋ ಜನಕ್ಕೆ ಮನಸ್ಸಿನಲ್ಲಿ ಸಮಾಧಾನ ಇರಲ್ಲ, ಶಾಂತಿ ಇರಲ್ಲ, ನೆಮ್ಮದಿ ಇರಲ್ಲ, ಮನೆಯ ವಾತಾವರಣ ಯಾಕೋ ಕಿರಿಕಿರಿಯಾಗಿದೆ, ಕಿಟಿಕಿಟಿಯಾಗಿದೆ, ಸಂಬಂಧಗಳಲ್ಲಿ ಎಲ್ಲೋ ಬಿರುಕು ಬಿಡ್ತಾ ಇದೆ. ಇಂಥವ್ರು ಕೂಡ ಮನೆಯಲ್ಲಿ ಅಗ್ನಿಹೋಮವನ್ನು ಮಾಡ್ತಾ ಬಂದರೆ, ಅಂದರೆ ಅಗ್ನಿಹೋತ್ರವನ್ನು ಮಾಡ್ತಾ ಬಂದರೆ ಮನೆಯ ವಾತಾವರಣ ತಿಳಿಯಾಗತ್ತೆ, ಶಾಂತಿಯಾಗತ್ತೆ, ಮಾನಸಿಕ ನೆಮ್ಮದಿ ಸಿಗುತ್ತೆ. ಎಷ್ಟೋ ಜನ depressions, anxiety, some psychological disorders ಇರೋರಿಗೂ ಕೂಡ ನಾವು ಈ ಅಗ್ನಿಹೋಮವನ್ನು, ಅಗ್ನಿ ಥೆರಪಿಯನ್ನು ನಾವು ಹೇಳ್ಕೊಟ್ಟಿದ್ದೀವಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದೊಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ಅಷ್ಟೇ. ಫುಲ್ ವಿಡಿಯೋವನ್ನು ನೀವು ಯೂಟ್ಯೂಬ್ ಚಾನಲಲ್ಲಿ ಹೋಗಿ ನೋಡ್ಬೋದು. ಅವರ ಚಾನಲಲ್ಲಿ ಅಗ್ನಿಹೋತ್ರವನ್ನು ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸಿದ್ದಾರೆ.
ಹಾಗೆಯೇ ಈ ಹೋಮ ಮಾಡಲಿಕ್ಕೆ ಹೇಳಬೇಕಾಗಿರುವ ಮಂತ್ರಗಳ ಬಗ್ಗೆ ಕೂಡ ತಿಳಿಸಿದ್ದಾರೆ. ಆಮೇಲೆ ಇನ್ನೊಂದು ವಿಷಯ ಏನಂತಂದರೆ, ಅವರು ರೇಖಿ ದೀಕ್ಷೆಯನ್ನು ಸಹ ಕೊಡ್ತಾರೆ. ನನ್ನ ಬಗ್ಗೆ ನಾನು ಹೇಳಬೇಕಂತಂದರೆ, ನಾನು ರೇಖಿ ದೀಕ್ಷೆಯನ್ನು ತಗೊಂಡ ನಂತರ ನನಗೆ ಸಾಕಷ್ಟು ಒಳ್ಳೆಯ ಸಕಾರಾತ್ಮಕ ಅನುಭವಗಳಾಗಿವೆ. ನನ್ನ ಆರೋಗ್ಯದಲ್ಲಿ ಸುಧಾರಣೆಯಾಗಿದೆ. ಹಾಗಾಗಿ ನಿಮಗೆ ಕೂಡ ಆಸಕ್ತಿ ಇದ್ದರೆ, ನಿಮ್ಮ ಮನೆಯಲ್ಲಿರುವ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂತಂದರೆ ಪ್ಲೀಸ್ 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 ರೇಖಿ ದೀಕ್ಷೆಯನ್ನು ತಗೊಳ್ಳಿ. ಹಾಗೆಯೇ ಇನ್ನೊಮ್ಮೆ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಎಲ್ಲರೂ ಅಗ್ನಿಹೋತ್ರದ ಉಪಯೋಗಗಳನ್ನು ತಿಳಿದುಕೊಂಡು ಈ Agnihotra ಹೋಮವನ್ನು ಪ್ರತಿಯೊಬ್ಬರು ಮನೆಯಲ್ಲಿ ಮಾಡಿ ನಿಮ್ಮಲ್ಲಿರುವ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಧನ್ಯವಾದಗಳು.